ದಾವಣಗೆರೆ ಜಿಲ್ಲೆಯ jagalur ಪಟ್ಟಣದ ಹೋಚುಬರೆಯ ಸ್ಮಾರಕ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಗಳ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಕಲಾ ಮತ್ತು ವಾಣಿಜ್ಯ ಮಹಾವಿದ್ಯಾಲಯದಲ್ಲಿ ಯುಪಿಎಸ್ಸಿ ಮತ್ತು ಐಎಎಸ್ಗೆ ಏಕೆ ತಯಾರಿ ನಡೆಸಬೇಕು, ಅದನ್ನು ಹೇಗೆ ಪಾಸ್ ಮಾಡುವುದು ಎಂಬ ಬಗ್ಗೆ ಮಾಹಿತಿ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಇದೇ ವೇಳೆ ಶಾಸಕ ಬಿ ದೇವೇಂದ್ರಪ್ಪನವರು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಕಾರ್ಯಕ್ರಮವನ್ನುದ್ದೇಶಿಸಿ ಮಾತನಾಡಿದವರು, ದೇಶದಲ್ಲಿ ಭ್ರಷ್ಟಾಚಾರವಿಲ್ಲದ ಏಕೈಕ ಸಂಸ್ಥೆ ಅಂದರೆ ಅದು ಯುಪಿಎಸ್ಸಿ ಆಗಿದೆ ಎಂದರು. ಮನುಷ್ಯನ ಜೀವನ ಸಾರ್ಥಕತೆಯಾಗಬೇಕಾದರೆ ಓದುವ ಹವ್ಯಾಸ ರೂಢಿಸಬೇಕು. ಜ್ಞಾನ ಯಾರಪ್ಪನ ಮನೆ ಸೊತ್ತಲ್ಲ. ನಮ್ಮನ್ನು ಯಾರೂ ಕೂಡ ರೆಡ್ ಕಾರ್ಪೆಟ್ ಹಾಕಿ ಕರೆಯುವುದಿಲ್ಲ. ನಾವು ಅಭಿವೃದ್ಧಿ ಹೊಂದಿದಾಗ ಕರೆಯುತ್ತಾರೆ. ಇನ್ಸೈಟ್ ಸಂಸ್ಥೆಯ ಸಂಸ್ಥಾಪಕ ವಿನಯ್ ಕುಮಾರ್ ಕಠಿಣ ಪರಿಶ್ರಮದಿಂದ ಉನ್ನತ ಹಂತಕ್ಕೆ ಏರಿದ್ದಾರೆ. ಯಾರು ಶ್ರಮ ಹಾಕುತ್ತಾರೋ ಅಂತವರು ಸಮಾಜದ ಮುಖ್ಯವಾಹಿನಿಗೆ ಬರುತ್ತಾರೆ ಎಂದರು. ಇದೇ ವೇಳೆ ಇನ್ಸೈಟ್ ಸಂಸ್ಥೆಯ ಸಂಸ್ಥಾಪಕ ವಿನಯ್ ಕುಮಾರ್ ಮಾತನಾಡಿದವರು, ಪರೀಕ್ಷೆಯ ತಯಾರಿ ನಡೆಸುವವರು ಮೊದಲು ಸಾಹಿತ್ಯ ಮತ್ತು ಸಾಹಿತ್ಯೇತರ ಪುಸ್ತಕಗಳನ್ನು ಸಂಗ್ರಹ ಮಾಡಿ ಅಭ್ಯಾಸ ಮಾಡಬೇಕು. ಜೊತೆಗೆ ಕನ್ನಡ ಮತ್ತು ಇಂಗ್ಲಿಷ್ ಭಾಷೆಯ ದಿನಪತ್ರಿಕೆಗಳು ಹಾಗೂ ಎನ್ಸಿಇಆರ್ಟಿ ಪುಸ್ತಕಗಳನ್ನು ಅಭ್ಯಾಸ ಮಾಡಿ ಕೌಶಲ್ಯ ಬೆಳೆಸಿಕೊಳ್ಳಬೇಕು. ಕಣ್ಮರೆಯಾಗುತ್ತಿರುವ ಪತ್ರಿಕೆ ರಂಗವನ್ನು ಐಎಎಸ್ ಪರೀಕ್ಷೆ ಬರೆಯುವವರು ಉಳಿಸುವಂತಹ ಕೆಲಸ ಮಾಡುತ್ತಿದ್ದಾರೆ. ಐಎಎಸ್ ಪರೀಕ್ಷೆ ತಯಾರಿ ಮಾಡುತ್ತಿರುವ ಎರಡು ಕೋಟಿ ಜನ ಪತ್ರಿಕೆಗಳನ್ನು ಓದುತ್ತಿದ್ದಾರೆ. ಇದರಿಂದ ದಿನಪತ್ರಿಕೆಗಳು ಇನ್ನಷ್ಟು ಜೀವಂತವಾಗುತ್ತಿವೆ ಎಂದು ಅಭಿಪ್ರಾಯಪಟ್ಟರು. ಈ ಸಂದರ್ಭದಲ್ಲಿ ಸರ್ಕಾರಿ ನೌಕರರ ಸಂಘದ ತಾಲೂಕಾಧ್ಯಕ್ಷ ಎಎಲ್ ತಿಪ್ಪೇಸ್ವಾಮಿ, ಪ್ರಾಂಶುಪಾಲ್ ಎಂಒ ಮಧು, ಕಾಂಗ್ರೆಸ್ ಎಸ್ಟಿ ಘಟಕದ ತಾಲೂಕಾಧ್ಯಕ್ಷ ಮಹೇಶ್ವರಪ್ಪ, ಉಪನ್ಯಾಸಕರಾದ ನಾಗರಾಜ್, ಅಕ್ಷರಮಾಲಾ ಸರಣಿಯ ನಿರ್ದೇಶಕ ಪ್ರಸನ್ನ, ಕಾರ್ಯದರ್ಶಿ ನಾಗರಾಜ್, ಆಡಳಿತ ಮಂಡಳಿಯ ಸದಸ್ಯರಾದ ಓಬಣ್ಣ, ಕಾನನಕಟ್ಟೆ ತಿಪ್ಪೇಸ್ವಾಮಿ ಸೇರಿದಂತೆ ಮತ್ತಿತರರಿದ್ದರು.
ನನ್ನ ಹತ್ರ ಬಂದು ಮಾತಾಡೋದಕ್ಕೆ ಭಯ ಪಡ್ತಾರೆ. ನಾನು ಬೈತೀನಿ ಅವರಿಗೆ, ನಿನ್ಗೆ ಎಷ್ಟು ಟ್ಯಾಲೆಂಟೆಡ್ ಇದ್ದೆ ನೀನು, ಹ್ಮ್ ಇನ್ನು ಎರಡು ವರ್ಷ ಕಷ್ಟಪಟ್ಟಿದ್ರೆ I P S ಆಗ್ತಿದ್ದೆ. ರಿಸ್ಕ್ ತಗೊಳ್ಳೋದಕ್ಕೆ ಹೆದರ್ತೀವಿ ನಾವು. We we lack that risk appetite ಅಂತ ಹೇಳ್ತೀವಿ. ಅಪೆಟೈಟ್ ಅಂತಂದ್ರೆ ಹಂಗರ್ ಅಂತ, ಹಸಿವು, ಅವರ್ಸ್ ಸೊಸೈಟಿ ಅಂತ ಹೇಳ್ತೀವಿ ನಾವು. ರಿಸ್ಕ್ ಅವರ್ಸ್ ಅಂತಂದ್ರೆ ಅವರ್ಸ್ ಅಂತಂದ್ರೆ ಏ, ಅದ್ ನನ್ ಕಂಡ್ರೆ ಆಗಲ್ಲ ಅಂತ ಹೇಳ್ತೀವಲ್ಲ. He has hours. ಏನಾದ್ರೂ ಒಂದು ಚಿಕ್ಕದು ಆದ್ರೆ ಒಂದು ದೊಡ್ಡ ಅಚೀವ್ಮೆಂಟ್ ಅದು. ಸರ್ಕಾರಿ ನೌಕರಿ ಸಿಕ್ತು, ಅಲ್ಲಿಂದ ಏನು ಪ್ರಯತ್ನ ಮಾಡಲ್ಲ.